ಓಂ ಅರಹಂ ನಮಃ. ಕಥಾ ಶ್ರವಣ ನೂರ ಮೂರು. ಕಥೆಯ ಹೆಸರು ಭೀಮರಾಜನ ಕತೆ. ಕಥೆಯ ಹೆಸರು ಭೀಮರಾಜನ ಕತೆ. ರಾಜ ಭೀಮ ಕಾಪಿಲ್ಯ ನಗರದ ಶಾಸಕ. ಈ ರಾಜನು ಮಾಂಸಭಕ್ಷಿಯಾಗಿದ್ದನು. ನಂದೀಶ್ವರ ಪರ್ವದಲ್ಲಿ ಅವನಿಗೆ ಮಾಂಸದ ಭೋಜನವು ದೊರಕಲಿಲ್ಲ. ಅವನು ಎಲ್ಲಿಂದಾದರೂ ಮಾಂಸವನ್ನು ದೊರಕಿಸಬೇಕೆಂದು ಅಡಿಗೆಯವನಿಗೆ ಸೂಚಿಸಿದನು. ಅಡಿಗೆಯವನು ಅಲ್ಲಿ ಇಲ್ಲಿ ಹುಡುಕಿದರೂ ಮಾಂಸವನ್ನು ದೊರಕಿಸಿಕೊಳ್ಳಲಾಗಲಿಲ್ಲ. ಆಗ ಸ್ಮಶಾನದಿಂದ ಸತ್ತ ಬಾಲಕನನ್ನು ತಂದು ಆ ಮಾಂಸವನ್ನು ರಾಜನಿಗೆ ತಿನ್ನಿಸಿದನು. ಆಗಿನಿಂದ ರಾಜನು ನರಮಾಂಸ ಲೋಭಿಯಾದನು. ಅಡಿಗೆಯವನು ಗಲ್ಲಿಗಲ್ಲಿಗಳಲ್ಲಿ ಅಲೆದು ಚಿಕ್ಕ ಚಿಕ್ಕ ಬಾಲಕರಿಗೆ ಮಿಠಾಯಿಯ ಆಸೆಯನ್ನು ತೋರಿಸಿ ಅವನು ಒಂದೆಡೆ ಸೇರಿಸುತ್ತಿದ್ದನು. ಮತ್ತು ಮಾಂಸದಿಂದ ಒಬ್ಬ ಬಾಲಕನನ್ನು ಹಿಡಿದು ವಧಿಸಿ ಆ ಮಾಂಸವನ್ನು ರಾಜನಿಗೆ ಬಡಿಸುತ್ತಿದ್ದನು. ಸ್ವಲ್ಪ ದಿನಗಳ ನಂತರ ನಗರದಲ್ಲಿ ಈ ಕುಕೃತ್ಯದ ರಹಸ್ಯ ಪತ್ತೆಯಾಯಿತು. ನಾಗರಿಕರು ರಾಜನನ್ನು ಮತ್ತು ಅಡಿಗೆಯವನನ್ನು ನಗರದಿಂದ ಓಡಿಸಿದರು. ಆ ಇಬ್ಬರು ಪಾಪಿಗಳು ಕಾಡಿನಲ್ಲಿ ಅಲೆಯತೊಡಗಿದರು. ರಾಜನು ಹಸಿವಿನಿಂದ ಪೀಡಿತನಾಗಿ ಅಡಿಗೆಯವನನ್ನೇ ಕೊಂದು ತಿಂದುಬಿಟ್ಟನು. ನಂತರ ಆ ನರಭಕ್ಷಕ ಪಾಪಿಯು ವಾಸುದೇವನಿಂದ ಹತನಾದನು ಮತ್ತು ತನ್ನ ಪಾಪದ ಫಲವನ್ನು ಅನುಭವಿಸಲು ನರಕಕ್ಕೆ ಹೋದನು. ಎಲ್ಲರಿಗೂ ಜಯ ಜಿನೇಂದ್ರ.